ಎಸ್ ಸರ್, ನಮ್ಮ ಪರವಾಗಿ ಅವ್ರು ತಲುಪಿಸ್ತಾರೆ.
ನಾನು ತಲುಪಿಸ್ತೀನಿ ಸರ್. ಬೇಕಾದ್ರೆ ನೀವು ಬೈಟಲ್ಲಿ ಮಾತಾಡಿದ್ರೆ ಮಾತಾಡಿ.
ಹಿಂದೆ ಹೋಗೋಣ ಬರ್ರಿ ಎಲ್ಲ.
ಇಲ್ಲೇ ಮಾತಾಡ್ಬಿಡಿ, ಇಲ್ಲೇ ಮಾತಾಡ್.
ಇಲ್ಲ, ಅಲ್ಲಿ ಬೇಡವಂತೆ, ಅವ್ರೇನೋ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಅವ್ರು ಯಾರು ಇಲ್ಲ ಮನೆಯಲ್ಲಿ.
ಮನೇಲಿ ಯಾರು ಇಲ್ಲ ಬಿಡಿ ಅಲ್ಲಿ.
ಇಲ್ಲೇ ಮಾತಾಡ್ಬಿಡಿ ಹಾಗೆ.
ಹಾ, ಇಲ್ಲೇ ಮಾತಾಡಿ.
ಇಲ್ಲಿ ನಡೀರಿ, ಮಾತಾಡಿ ಮಾತಾಡಿ
ನೀವು ಎಲ್ಲ ಮಾತಾಡಿ.
ನೀವು ಮಾತಾಡಿ, ಬನ್ನಿ.
ಮಾತಾಡಿ. ಹಂಡ್ರೆಡ್ ಪರ್ಸೆಂಟ್ ಏನು ಆ ಥರ ಒಂದು
ಎಲ್ಲಣ್ಣ ಅಣ್ಣ ಸ್ವಲ್ಪ ಅಣ್ಣ ಸ್ವಲ್ಪ ಈ ಕಡೆ ಬಾ.
ಅಲ್ಲ, ಜಸ್ಟ್ ಮನೆ ಮುಂದೆ ಬರ್ತೀನಿ, ತಗೊಂಡು ಕೊಟ್ಬಿಡಿ ಅಷ್ಟೇ.
ಯಾರು ಇಲ್ಲ ಮನೇಲಿ, ಬೇಡ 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 ಬೇಡ
ಬೇಡ ಬಿಡಿ, ಅದೆಲ್ಲ ಬೇಡ ಬೇಡ, ಅದೆಲ್ಲ ಬೇಡ ಬಿಡಿ. ನೀವು ಅಲ್ಲೇ ಬರ್ತೀವಿ,
ನನಗೆ ಇಲ್ಲೇ ಕೊಡಿ, ಇಲ್ಲೇ
ಹಿಂದೆ ಬಾ.
ನಾನು ಇದ್ರೆ ಬರ್ತೀನಿ ತಗೊಳ್ಳಿ.
ಅಣ್ಣ,
ಬೇಕಾದ್ರೆ ಕೆಲಸ ಮಾಡಿ,
ನನಗೆ ಇಲ್ಲೇ ಕೊಡಿ ಬೇಡ
ಅಣ್ಣ ಸ್ವಲ್ಪ ಸೈಡ್ ಬಾ ಅಣ್ಣ.
ಇವ್ರನ್ನೇ ಕರ್ಕೊಂಡೋಗಿ ಹೋಗಿ.
ಬೇಡ, ಅಲ್ಲಿ ಯಾರು ಇಲ್ಲ ಮನೇಲಿ.
ಅಲ್ಲ, ನಾನೇ ಬೇಡ, ನಾನು ಬರಲ್ಲ, ಇವ್ರು ಒಬ್ಬರನ್ನೇ ಕರ್ಕೊಂಡು ಹೋಗಿ.
ಅವ್ರ ಮನೇಲಿ ನನಗೆ ಕೊಡಿ, ನಾನು
ನಾನು ಬರಲ್ಲ.
ಇಲ್ಲಪ್ಪ, ಬೇಡ, ಎಲ್ಲ
ಬೇಡ ಬೇಡ ಬೇಡ,
ಸ್ವಲ್ಪ ಹಿಂದೆ ಬಾ.
ಯಾರಿಲ್ವ?
ಯಾರು ಇಲ್ಲ, ಸುಮ್ಮನೆ.
ಮಳೆ ಬೇರೆ.
ಇದೇನೂ ಇಲ್ಲ.
ಅಷ್ಟೇ, ಬೇರೆ ಇನ್ನೇನಿಲ್ಲ. ಇದನ್ನ ತರ್ಟಿ
ಯಡಿಯೂರಪ್ಪನವರು ಅವತ್ತು ರೈಸ್ ಮಾಡಿದ್ರು, ಅವತ್ತು
ಇಲ್ಲ,
ಅದನ್ನ ನೀವು ತಗೊಂಡು ಸಾರ್ವಜನಿಕ ಸಾರ್ವಜನಿಕ ಚರ್ಚೆ ಮಾಡಿ ಎರಡ್ ಸಾವಿರದ ಹನ್ನೊಂದು.
ಹಾಂ ಫೋನ್ ಬೇಡ ಅಣ್ಣ, ಒಂದು
ಬೇರೆ ಇನ್ನೇನು ಇದ್ರ ಬೇರೆ ಇಲ್ಲ. ಸಭಾಧ್ಯಕ್ಷರು ಏನು ಪೊಲಿಟಿಕಲ್ ಆಗಿ ಟೀಕೆ ಮಾಡಿರೋದು ಈ ಆ ಥರ ಎಲ್ಲ ಏನು ಯಾವ ಡಾಕ್ಯುಮೆಂಟ್ ಇಲ್ಲ.
ಓ ವೆಂಕಟವ್ರೆ, ಇದು ಲೋಗೋ ತೊಗೊಂಬನ್ನಿ ಬೇಗ.
ಜಸ್ಟ್ ಓನ್ಲಿ ಒಂದು ಇದ್ರದ್ದು ಅಷ್ಟೇ ಇದ್ರದ್ದು.
ಯಾಕೆಂದ್ರೆ ಅವ್ರು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ.
ನಿಮ್ಮ ಮೇಲೆ ನಂಬಿಕೆ ನಾನು ಹೋಗಲ್ಲ ಬೇಕಾದ್ರೆ.
ನಾನು ಅಲ್ಲ, ಶರ್ಟ್ ಆಫೀಸಿಗೆ ಕಳಿಸ್ಕೊಡ್ತೀನಿ ನಾನು.
ಹಿಂದೆ ಬನ್ನಿ ಅಣ್ಣ, ಸ್ವಲ್ಪ ಹಿಂದೆ ಬಾ ಅಣ್ಣ.
ಹ್ಞೂ,
ಎಲ್ಲಿ ಬಿ ಜೆ ಪಿ ಆಫೀಸಿಗೆ ಕಳಿಸ್ಕೊಡ್ತೀನಿ ಸರ್.
ಬಿಜೆಪಿ ಅಲ್ಲ, ಮನೆಗೆ ಅವರೇ.
ಇಲ್ಲ, ಬಿ ಜೆ ಪಿ ಆಫೀಸಿಗೆ ಕಳಿಸ್ಕೊಡ್ತೀನಿ ಅವ್ರಿಗೆ.
ಸರ್, ಒಂದು ಸ್ವಲ್ಪ ಹಿಂದೆ, ಸರ್ ಒಂದು ಸ್ವಲ್ಪ ಹಿಂದೆ.
ಮನೇಲಿ ಯಾರು ಇಲ್ಲ ಸರ್, ಇಲ್ಲ ಅಂತಂದ್ರೆ ನೀವು ಅಲ್ಲಿ ಆಫೀಸಿಗೆ ಹೋಗ್ತೀರಂದ್ರೆ ಅಲ್ಲಿಂದ ಕೊಟ್ಕೊಡಪ್ಪ.
ಭಾನುವಾರ ಇಟ್ಟು ಪ್ರಾಮಿಸ್.
ಸರ್, ಒಂದು ಸ್ವಲ್ಪ
ಯಾರು ಇಲ್ಲ ಸರ್.
ಹ್ಞೂ, ಇಲ್ಲಾಂದ್ರೆ ನಾವು ಅಲ್ಲೇ ಹೋಗಿ ಇದು ಮಾಡ್ತಾ ಇದ್ದೋ.
ಭಾನುವಾರ ಎಲ್ಲೂ ಇಲ್ಲ, ಆಫೀಸರ್ ಬಾಗ್ಲಾಗಿದೆ.
ಹಾಂ, ಮನೇಲೆ ಮನೇಲಿ ಇದ್ದಾರೆ ಅಂತ ಹೇಳಿದ್ರು.
ವೈಯಾಲಿ ಕಾಲೇಜ್ ಇನ್ಸ್ಪೆಕ್ಟರ್ ಹತ್ರನೂ ಮಾತಾಡಿದೆ, ಅಲ್ಲೆಲ್ಲಾರ ಮಾಡೋಣ ಅಂತ. ಅಲ್ಲಿ ಯಾರು ಇಲ್ಲ
ಅದಕ್ಕೆ ಮನೇಲಿ ಇದ್ಮೇಲೆ ನಾಳೆ ಅಸೆಂಬ್ಲಿ ಸ್ಟಾರ್ಟ್ ಅಲ್ವಾ?
ಸರ್. ಫೋನ್ ನಂಬರ್ ಕೊಡ್ರಿ, ನೀವೇ ಮಾತಾಡಿ.
ಈ ನಾಲ್ಕು ಗಂಟೆಗೆ ಸರ್ವ ಪಕ್ಷದ ನಿಯೋಗ ಹಾಂ.
ಲೋಗೋ ತಗೋ ಬನ್ನಿ.
ಫೋನ್ ಕನೆಕ್ಟ್ ಆಗುತ್ತೆ ನೋಡಿ, ಅವ್ರು.